ನಮಸ್ಕಾರ ಸ್ನೇಹಿತರೆ, ಇಂದು ಭಯಂಕರ ವರ್ಷದ ಕೊನೆಯ ಅಮಾವಾಸ್ಯೆ. ನಲವತ್ತೈದು ವರ್ಷಗಳು ಈ ಎಂಟು ರಾಶಿಯವರಿಗೆ ದುಡ್ಡಿನ ಮಹಾಮಳೆಯ ಜೊತೆಗೆ ಕೋಟ್ಯಾಧಿಪತಿಗಳಾಗುವ ಯೋಗ ಇದೆ. ಮಹಾಶಿವನ ಕೃಪಾಶೀರ್ವಾದ ಇವರಿಗೆ ಸಿಗಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಮಹಾಶಿವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇನ್ಮುಂದೆ ಅದೃಷ್ಟದ ಮಹಾಮಳೆಯೇ ಸುರಿಯುತ್ತೆ, ಜೊತೆಗೆ ದುಡ್ಡಿನ ಮಹಾಮಳೆ ಆಗುತ್ತೆ, ಕೋಟ್ಯಾಧಿಪತಿಗಳಾಗ್ತಕ್ಕಂಥ ಯೋಗ ಆಯಿತು. ಮುಂದಿನ ನಲವತ್ತೈದು ವರ್ಷಗಳು ಈ ಎಂಟು ರಾಶಿಯವರಿಗೆ ಭಯಂಕರ ಅದೃಷ್ಟ ತರತಕ್ಕಂಥ ವರ್ಷಗಳು ಅಂತ ಹೇಳ್ಬಹುದು. ಈ ವರ್ಷದ ಕೊನೆಯ ಅಮಾವಾಸ್ಯೆ ಮುಗಿದ ಮುಂದಿನ ದಿನಗಳಿಂದಲೇ ಈ ರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಇನ್ಮುಂದೆ ನೀವು ಒತ್ತಡವನ್ನ ಕಡಿಮೆ ಮಾಡ್ಕೊಳ್ತೀರಾ. ಕುಟುಂಬ ಸದಸ್ಯರೊಂದಿಗೆ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನ ಕೇಳ್ತೀರಾ. ಸಂಬಂಧಿಕರಲ್ಲಿ ಆಗಿರಬಹುದು ಅಥವಾ ಸ್ನೇಹಿತರಲ್ಲಾಗಿರಬಹುದು, ನೀವು ಅವರಿಂದಲೂ ಕೂಡ ಗುಡ್ ನ್ಯೂಸ್ ಅನ್ನ ಕೇಳ್ತೀರಾ ಅಂತ ಹೇಳ್ಬಹುದು. ಇನ್ನು ಉದ್ಯಮಿಗಳಿಗೆ ಉತ್ತಮ ಸಮಯವಾಗಿದ್ದು ವಿದೇಶದಿಂದ ಅಥವಾ ನಗರದ ಹೊರಗಿನಿಂದ ಯಾರಾದ್ರೂ ಒಳ್ಳೆಯ ಸುದ್ದಿಯನ್ನ ನಿಮ್ಗೆ ತಂದ್ಕೊಡ್ತಾರೆ. ಪ್ರಯಾಣದ ಸಮಸ್ಯೆಗಳಿಂದ ತೊಂದರೆಗೆ ಒಳಗಾಗಿರೋರಿಗೆ ಈ ಒಂದು ಸಂದರ್ಭದಲ್ಲಿ ಬಹಳಷ್ಟು ಲಾಭ ತರತಕ್ಕಂತ ಒಂದಷ್ಟು ಅಂಶಗಳನ್ನ ಕೇಳಬಹುದು. ಜೊತೆಗೆ ಜೊತೆಗೆ ನೀವು ವಿಶೇಷವಾಗಿ ವೃತ್ತಿ ಜೀವನದ ಬಗ್ಗೆ ಗಮನ ಹರಿಸೋ ಅವಶ್ಯಕತೆ ಇತ್ತು. ಕಚೇರಿ ರಾಜಕೀಯದಿಂದಾಗಿ ನಿಮ್ಮ ಮೇಲೆ ಒತ್ತಡ ಹೆಚ್ಚಿಗೆ ಆಗಬಹುದು. ನಿಮ್ಮ ಕೆಲಸದ ಮೇಲೆ ಗಮನ ಹರಿಸೋದು ಉತ್ತಮವಾಗಿರುತ್ತೆ. ನಿಮ್ಮ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತ ಉತ್ತಮವಾಗ್ತಾ ಹೋಗುತ್ತೆ. ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾದ್ರೂ ಕೂಡ ಅದೆಲ್ಲವನ್ನ ಕೂಡ ನೀವು ನಿಭಾಯಿಸ್ತೀರಾ. ಆಸ್ತಿ ಅಥವಾ ಸಂಪತ್ತನ್ನ ಅನುವಂಶಿಕವಾಗಿ ಪಡೆಯುವ ನಿಮ್ಮ ಪ್ರಯತ್ನ ಈ ಸಂದರ್ಭದಲ್ಲಿ ಕೈಗೂಡುತ್ತೆ. ವ್ಯಾಪಾರದಲ್ಲಿ ಲಾಭವನ್ನ ಪಡೆದುಕೊಳ್ತೀರಾ. ಇನ್ನು ಈ ರಾಶಿಯ ಜನರಿಗೆ ಹೂಡಿಕೆಯಲ್ಲಿ ಆಯ್ಕೆ ಮಾಡಿಕೊಳ್ಳುವಾಗ ಒಂದಷ್ಟು ಹಣವನ್ನ ಕಳ್ಕೊಳ್ತಕ್ಕಂಥ ಸಾಧ್ಯತೆಗಳಿದ್ದು ಸುರಕ್ಷಿತ ಹೂಡಿಕೆ ಪ್ರಕ್ರಿಯೆಯನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೀವು ತಪ್ಪು ತಿಳುವಳಿಕೆಗಳಿಂದ ದೂರ ಇರೋದು ತುಂಬಾನೇ ಒಳ್ಳೆಯದು. ಇಲ್ಲಾಂದ್ರೆ ಸಂಗಾತಿ ಹಾಗೂ ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗುತ್ತೆ. ಕೆಲವೊಂದು ಯೋಜನೆಗಳು ನಿರೀಕ್ಷೆಗೂ ಮೀರಿದ ಫಲಗಳನ್ನ ಕೊಡುತ್ತೆ. ಹೂಡಿಕೆಗೂ ಮುನ್ನ ಪರಿಶೀಲನೆ ನಡೆಸೋದು ಅತ್ಯಧಿಕ ಲಾಭವನ್ನ ತಂದುಕೊಡುತ್ತೆ. ಆದಾಯದಲ್ಲಿ ಏರಿಳಿತ ಇದ್ರೂ ಕೂಡ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ವ್ಯವಹಾರದಲ್ಲಿ ನೀವು ಲಾಭವನ್ನ ಪಡೆದುಕೊಳ್ತೀರಾ ಅಂತ ಹೇಳ್ಬಹುದು. ಇನ್ನು ಈ ರಾಶಿಯ ಜನರಿಗೆ ಈ ಒಂದು ಮುಂದಿನ ನಲವತ್ತೈದು ವರ್ಷಗಳು ಏನಿದೆ ಕೋಟ್ಯಾಧಿಪತಿಗಳಾಗ್ತಕ್ಕಂಥ ಒಂದಷ್ಟು ಸುಸಂದರ್ಭಗಳನ್ನ ತಂದುಕೊಡುತ್ತೆ. ಅದನ್ನ ನೀವು ಪ್ರಾಯೋಗಿಕವಾಗಿ ಬಳಸ್ಕೊಳ್ಬೇಕು. ದುಡ್ಡಿನ ಮಹಾಮಳೆಯೇ ಸುರಿಯೋದ್ರಿಂದ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳಲ್ಲೂ ಕೂಡ ಸಾಕಷ್ಟು ಲಾಭವನ್ನೇ ನೀವು ಕಾಣ್ತೀರಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಈ ರಾಶಿಯವರಿಗೆ ಇನ್ಮುಂದೆ ಏನಾದ್ರೂ ಸಮಸ್ಯೆಗಳು ಇದ್ರೆ ಆ ಸಮಸ್ಯೆಗಳು ನಿವಾರಣೆಯಾಗುತ್ತೆ. ಯಾವುದೇ ರೀತಿಯ ಹೊಸ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅನ್ಕೊಂಡಿದ್ರು ಕೂಡ ನೀವು ಮಾಡಬಹುದು. ಯಾಕಂದ್ರೆ ಪಿತ್ರಾರ್ಜಿತ ಆಸ್ತಿಯ ಲಾಭ ನಿಮ್ಮ ಜೊತೆಗೆ ಇರೋದ್ರಿಂದ ನೀವು ಹೂಡಿಕೆಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನ ಎದುರಿಸೋದಿಲ್ಲ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ ಧನುರ್ ರಾಶಿ, ಕುಂಭ ರಾಶಿ, ಸಿಂಹ ರಾಶಿ, ಮಿಥುನ ರಾಶಿ, ಮೇಷ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಕೊನೆಯದಾಗಿ ಕರ್ಕಟಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.